ಡೇಟ್ ಅಬ್ಸರ್ವ್ ಮಾಡಿ, ಮೂರು ಎರಡು ಎರಡು ಸಾವಿರದ ಇಪ್ಪತ್ತೊಂದು ಅಂತ ಇದೆ. That is N C T E ಅವ್ರ ಕಡೆಯಿಂದ ಬಂದಿರೋದು, National Council for Teacher Education ಅಂತ. ಸೊ ಯಾರಿಗೆ ಇದನ್ನು ಅಡ್ರೆಸ್ ಮಾಡಿದ್ದಾರೆ ಅಂದರೆ ಅವ್ರದ್ದು to the chairman C B S C New Delhi. ಅದನ್ನು ಅದನ್ನು ಬಿಟ್ಟರೆ to the principal secretariats secretariats commissioner of school education of state government U T C ಅಂತಿದೆ. ಇನ್ನು ಸಬ್ಜೆಕ್ಟ್ ನೋಡೋಣ ಏನಿದೆ ಅಂತ. Information about teachers eligibility test being conducted by states U Ts and the C B S C ಅಂತ. ಸೊ ಏನನ್ನ ಏನಂಗಂದ್ರೆ what does it mean? Informations about teachers eligibility test being conducted by states ಅಂತ ಇದೆ ಆ್ಯಂಡ್ ಸಿ ಬಿ ಎಸ್ ಸಿ ಅಂತ ಇದೆ. ರಾಜ್ಯಗಳು ಮತ್ತು ಸಿ ಬಿ ಎಸ್ ಸಿ ಅವ್ರ ಕಡೆಯಿಂದ ಶಿಕ್ಷಕರ ಅರ್ಹತಾ ಪರೀಕ್ಷೆ ನಡೆಸಲಾಗುತ್ತೆ ಅಂತ ಅವರು ತಿಳಿಸ್ತಾ ಇದ್ದಾರೆ. ಸಿಂಪಲ್, ಅರ್ಥ ಆಯ್ತಾ ನಿಮಗೆ? ರಾಜ್ಯಗಳು ಮತ್ತು ಸಿ ಬಿ ಎಸ್ ಸಿ ಅವ್ರ ಕಡೆಯಿಂದ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ನಡೆ ನಡೆಸಲಾಗ್ತಾ ಇದೆ ಅಂತ ಅವರು ಹೇಳಿಕೊಟ್ಟಿದ್ದಾರೆ. ಈಗ ನಮ್ಮ ಸ್ಟೇಟಲ್ಲಿ ಕಂಡಕ್ಟ್ ಆಗೋದು ಯಾವುದು? T E T exam. Central, that means ಯಾರು ಕಂಡಕ್ಟ್ ಮಾಡ್ತಾರೆ? C B S C board ಅವರು. Central Board of Secondary Education ಅಂತ ಕರಿತೀವಿ. ಅವರು ಕಂಡಕ್ಟ್ ಮಾಡೋದು ಅದು C T E T. So ಇವೆರಡೂ ಕೂಡ ಅರ್ಹತಾ ಪರೀಕ್ಷೆಗಳೇ, ರಾಜ್ಯ ಮತ್ತು ಕೇಂದ್ರಕ್ಕೆ ಸಂಬಂಧಪಟ್ಟಂಥ ಎಕ್ಸಾಮ್ಸು. ಸೊ ನೆಕ್ಸ್ಟು ಮುಂದುವರೆದಂತೆ ಏನೆಲ್ಲ ವಿಷಯಗಳನ್ನು ಅವರು ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. The N E P two thousand twenty puts forward many policy changes when it comes to teachers and teachers education. The policy aims to ensure that all students at all levels of school education are taught by passionate, motivated, highly qualified, professionally trained and well equipped teachers ಅಂತ ಇದೆ. ಸಿಂಪಲ್ ಅಂದರೆ ಎರಡು ಸಾವಿರದ ಇಪ್ಪತ್ತರ ಒಂದು ನ್ಯೂ ಎಜುಕೇಷನ್ ಪಾಲಿಸಿ ಏನೆಲ್ಲ ಡೈರೆಕ್ಷನ್ಸನ್ನು, ಏನೆಲ್ಲ ಗುರಿಗಳನ್ನು ಹೊಂದಿದೆ ಅಂತ. ಎರಡು ಸಾವಿರದ ಇಪ್ಪತ್ತರ ಒಂದು ಹೊಸ ಶಿಕ್ಷಣ ನೀತಿ ಶಿಕ್ಷಕರು ಮತ್ತು ಶಿಕ್ಷಕರ ಶಿಕ್ಷಣಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ರೀತಿಯ ಬದಲಾವಣೆಗಳನ್ನು ತರಲಿಕ್ಕೆ ಅದು ನಿರ್ಧಾರ ಮಾಡಿದೆ. ಒಂದು ಶಾಲಾ ಶಿಕ್ಷಣದ ಎಲ್ಲ ಹಂತಗಳಲ್ಲಿ ಎಲ್ಲ ವಿದ್ಯಾರ್ಥಿಗಳು ಸೊ ಭಾವೋದ್ರಿಕ್ತವಾಗಿ, ಮೋಟಿವೇಶನ್ ಅಂದರೆ ಏನು, ಪ್ರೇರಿತರಾಗಿ, ಹೆಚ್ಚು ಅರ್ಹತೆ ಹೊಂದಿದ ಜೊತೆಗೆ ವೃತ್ತಿಪರವಾಗಿ ತರಬೇತಿ ಪಡೆದಂಥ ಸುಸಜ್ಜಿತ ಶಿಕ್ಷಕರಿಂದ ಕಲಿಸಲಾಗುತ್ತದೆ. ಹಾಗಾಗಿ ಶೈಕ್ಷಣಿಕ ಗುಣಮಟ್ಟ ಅಂತಕ್ಕಂಥದ್ದು ಸೊ ಮ್ಯಾಕ್ಸಿಮಮ್ ಹೆಚ್ಚಿನ ಪ್ರಮಾಣದಲ್ಲಿ ಅದು ಡೆವಲಪ್ ಆಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಸೊ ಎರಡು ಸಾವಿರದ ಇಪ್ಪತ್ತರ ಒಂದು ಈ ನೀತಿ ಸೊ ಈ ರೀತಿಯಾದಂಥ ಒಂದು ಗೋಲ್ಸನ್ನ ಗುರಿಗಳನ್ನು ಹೊಂದಿದೆ. ನೆಕ್ಸ್ಟ್ ಸ್ಟಾಂಜಾದಲ್ಲಿ ಏನು ಹೇಳಿದ್ದಾರೆ? The N E P two thousand twenty enacts numerous changes in India's teachers education sectors. Under the reference of task number one four five of the Minister of Education letter dated twenty third October two thousand twenty, the N C T E has therefore constituted a committee to develop a comprehensive T E T guidance structure, test components, et cetera to extend T E T to all levels of school education from preparatory to grade twelve, aligned with the N E P two thousand twenty on or before thirty-first March two thousand twenty-one ಅಂತ ಇದೆ. So what does it mean? ಏನು ಹೇಳುತ್ತೆ ಅದು? ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತೆರಡು ಏನಿದೆ ಇದು ಭಾರತದ ಶಿಕ್ಷಕರ ಶಿಕ್ಷಣ ಕ್ಷೇತ್ರದಲ್ಲಿ ಹಲವಾರು ಬದಲಾವಣೆಗಳನ್ನು ಜಾರಿಗೆ ತರಲಿಕ್ಕೆ ಇದು ಸಿದ್ಧತೆಯನ್ನು ಮಾಡಿಕೊಳ್ತಾ ಇದೆ.
ಸೊ ಇಪ್ಪತ್ತೆಂಟನೇ ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತರ ಶಿಕ್ಷಣ ಸಚಿವಾಲಯದ ಕಾರ್ಯಸಂಖ್ಯೆ ನೋಡಿ, ಅದನ್ನೇ ಹೇಳೋದಲ್ಲಿ ಶಿಕ್ಷಣ ಸಚಿವಾಲಯದ ಕಾರ್ಯಸಂಖ್ಯೆ ಅಂದ್ರೆ ಏನು? So under the reference of task number one four five of the Ministry of Education letter dated ಅಂತ ಕೊಟ್ಟಿದ್ದಾರೆ. ಸೊ ಏನು ಹೇಳುತ್ತೆ ಅದು? ಸಂಖ್ಯೆ ನೂರ ನಲವತ್ತೈದರ ಉಲ್ಲೇಖದ ಅಡಿಯಲ್ಲಿ ಎನ್ ಸಿ ಟಿ ಇ ಏನು ಮಾಡ್ತಾ ಇದೆ? ಸಮಗ್ರ ಟಿ ಇ ಟಿ ಮಾರ್ಗಸೂಚಿಗಳು, ಅಂದರೆ ಶಿಕ್ಷಕರ ಅರ್ಹತಾ ಪರೀಕ್ಷೆಯ ಮಾರ್ಗಸೂಚಿಗಳು, ರಚನೆ, ಪರೀಕ್ಷಾ ಘಟಕಗಳು ಇತ್ಯಾದಿಗಳನ್ನು ಅಭಿವೃದ್ಧಿಪಡಿಸಲು ಸಮಿತಿಯನ್ನು ರಚನೆ ಮಾಡಿದೆ. ಸೊ ಈ ಒಂದು ಸಮಿತಿ ಏನು ಹೇಳುತ್ತೆ? ಮೂವತ್ತ ಒಂದನೇ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೊಂದರಂದು ಸೊ ಅಥವಾ ಅದಕ್ಕಿಂತ ಮೊದಲು ಎನ್ ಇ ಪಿ ಎರಡು ಸಾವಿರದ ಇಪ್ಪತ್ತರೊಂದಿಗೆ ಹೊಂದಿಸಲಾದ ಆ, ಪ್ರತಿಕ್ರಿಯೆಯಿಂದ ಗ್ರೇಡ್ ಟ್ವೆಲ್ರವರೆಗೆ ಎಲ್ಲ ಹಂತದ ಶಾಲಾ ಶಿಕ್ಷಣಕ್ಕೆ ಟಿ ಇ ಟಿಯನ್ನು ವಿಸ್ತರಿಸಲು, ಅಂದರೆ ಈ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನು ಅಪ್ ಟು ಗ್ರೇಡ್ ಟ್ವೆಲ್ ತನಕ ಅದನ್ನು ಏನು ಮಾಡಬೇಕು ಇಲ್ಲಿ? ಸೊ ವಿಸ್ತರಣೆ ಮಾಡಬೇಕು ಅಂತ ಅವರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ. ಇಲ್ಲಿಗೆ ಸ್ಟೇಟ್ಗೆ. ಸೊ ಏನಕ್ಕೆ ಅವರು ಡೈರೆಕ್ಷನ್ಸ್ ಕೊಟ್ಟಿದ್ದಾರೆ ಅಂದರೆ ಶೈಕ್ಷಣಿಕ ಗುಣಮಟ್ಟವನ್ನು ಹೆಚ್ಚು ಮಾಡಲಿಕ್ಕೆ, ಗುಣಮಟ್ಟದ ಶಿಕ್ಷಣವನ್ನು ಕೊಡಲಿಕ್ಕೆ ಅವರು ಈ ರೀತಿಯಾದಂಥ ಡೈರೆಕ್ಷನ್ಸನ್ನು up to till grade twelve ತನಕ ಅವರು ಇಲ್ಲಿ ಕೊಟ್ಟಿರುವಂಥದ್ದು. ಸೊ ನೆಕ್ಸ್ಟ್ ಏನು ಹೇಳಿದ್ದಾರೆ? T E T has been conducted since two thousand eleven onwards by the states and C B S E, and several issues have been raised by the state government, some organization, agencies, individuals and other stakeholders. The committee has to study the implementation of T E T guidance issued by the N C T E candidate wise and question wise data for uh, psychometric analysis, the differentiations and problems being uh, faced in conducting T E T by the state government or U T Cs and C B S E ಅಂತ ಕೊಟ್ಟಿದ್ದಾರೆ. So what does it mean? Simple. ಎರಡು ಸಾವಿರದ ಹನ್ನೊಂದರಿಂದ ರಾಜ್ಯಗಳು ಮತ್ತು ಸಿ ಬಿ ಎಸ್ ಸಿಯಿಂದ ಟಿ ಇ ಟಿ ಎಕ್ಸಾಮ್ ನಡೆಸಲಾಗಿದೆ. ಟೂ ತೌಸಂಡ್ ಲೆವೆನ್ ಆನ್ವರ್ಡ್ಸ್ ಅಂದರೆ ನಮ್ಮ ಸ್ಟೇಟಲ್ಲಿ ಬರೋದು ನಿಮಗೆ ಟಿ ಇ ಟಿ ಎಕ್ಸಾಮು, ಸೆಂಟ್ರಲ್ ಬರೋದು that is C T T ಎಕ್ಸಾಮನ್ನು ನಡೆಸ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಇಲ್ಲಿ ಏನು ಮಾಡಬೇಕು? ಕೆಲವೊಂದು ಸಂಸ್ಥೆಗಳಾಗಲಿ, ಏಜೆನ್ಸಿಗಳಾಗಲಿ, ವ್ಯಕ್ತಿಗಳು ಮತ್ತು ಇತರೆ ಮಧ್ಯಸ್ಥಗಾರರಿಂದ ಹಲವಾರು ಸಮಸ್ಯೆಗಳನ್ನು ಎತ್ತಲಾಗಿದೆ, ಪ್ರಾಬ್ಲಮ್ಸನ್ನು. ಜೊತೆಗೆ ಸಮಿತಿಯ ಎನ್ ಸಿ ಟಿ ಹೊರಡಿಸಿದಂಥ ಟಿ ಇ ಟಿ ಮಾರ್ಗಸೂಚಿಗಳ ಅನುಷ್ಠಾನ, ಸೈಕೋಮ್ಯಾಟ್ರಿಕ್ ವಿಶ್ಲೇಷಣೆಗೆ ಷರತ್ತುವಾರು, ಪ್ರಶ್ನೆವಾರು ಡೇಟಾವನ್ನು ಕಲೆಕ್ಟ್ ಮಾಡುವಂಥದ್ದು, ರಾಜ್ಯ ಸರ್ಕಾರ ಮತ್ತು ಕೆಲವೊಂದು ಸಿ ಬಿ ಎಸ್ ಸಿಯಿಂದ ಟಿ ಇ ಟಿ ಎಕ್ಸಾಮನ್ನು ನಡೆಸಲಿಕ್ಕೆ ಎದುರಿಸ್ತಾ ಇರ್ತಕ್ಕಂಥ ತೊಂದರೆಗಳು ಮತ್ತು ಸಮಸ್ಯೆಗಳನ್ನು ಅಧ್ಯಯನ ಮಾಡಬೇಕು. ಇನ್ ಕೇಸ್ ಈಗ ಏನು ಟೂ ತೌಸಂಡ್ ಲೆವೆನ್ನಿಂದ ಸ್ಟೇಟ್ ಮತ್ತು ಸೆಂಟ್ರಲ್ ಎಕ್ಸಾಮ್ ಕಂಡಕ್ಟ್ ಆಗ್ತಾ ಇದೆ, ಸೊ ಇದರ ಒಂದು ಅಂಡರಲ್ಲಿ ಇನ್ ಕೇಸ್ ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಾಗೆ ಏನಾದರೂ ಪ್ರಾಬ್ಲಮ್ಸ್ ಅರೈಸ್ ಆದರೆ, ಸಮಸ್ಯೆಗಳಿದ್ರೆ ಅವುಗಳ ಬಗ್ಗೆ ಸ್ಟಡಿ ಮಾಡಬೇಕು ಅಂತ ಇಲ್ಲಿ ಈ ಒಂದು ಸ್ಟಾಂಜದಲ್ಲಿ ಹೇಳಿದ್ದಾರೆ. So next last one, it is therefore requested that the information, statistics and material related to the T E T conducted by the state government and the C B S E may kindly be supplied in the format to N C T E latest by fifteen February two thousand twenty one through mail ಅಂತ ಕೊಟ್ಟಿದ್ದಾರೆ. ಸೊ ಏನಂಗಂದರೆ, ಸೊ ಆದ್ದರಿಂದ ರಾಜ್ಯ ಸರ್ಕಾರ ಮತ್ತು ಸಿ ಬಿ ಎಸ್ ಸಿ ನಡೆಸಿದಂಥ ಒಂದು ಟಿ ಇ ಟಿಗೆ ಸಂಬಂಧ ಸಂಬಂಧಪಟ್ಟ ಹಾಗೆ ಮಾಹಿತಿ, ಅಂಕಿಅಂಶಗಳು ಮತ್ತು ವಸ್ತುಗಳನ್ನು ಎನ್ ಸಿ ಟಿ ಇಗೆ ಇತ್ತೀಚಿನ ಅಂದರೆ ಫಿಫ್ಟೀನ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೊಂದರ ಒಳಗೆ ನೀವೇನು ಮಾಡಬೇಕು, ಸೊ ಥ್ರೂ ಮೇಲ್ ಮುಖಾಂತರನಾದರೂ ನಮಗೆ ಮಾಹಿತಿ ಕೊಡಿ, ಅಥವಾ ಸೊ ನಮ್ಮದೇ ಆದಂಥ ಒಂದು ಕಾಂಟ್ಯಾಕ್ಟ್ಸ್ ನಂಬರ್ಸ್ ಕೊಟ್ಟಿದ್ದಾರೆ, ಅದಕ್ಕೆ ನೀವೇನು ಮಾಡಬೇಕು, ನಾವು ಕರೆಯನ್ನು ಮಾಡಿ ಮಾಹಿತಿಯನ್ನು ಕೊಡಿ ಅಂತ ಅವರು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ. ಇನ್ ಕೇಸ್ ಆ ಥರ ಏನಾದರೂ ಪ್ರಾಬ್ಲಮ್ಸ್ ನಿಮಗೆ ಅರೈಸ್ ಆದರೆ ನಾವು ಅದಕ್ಕೆ ಪೂರಕವಾದಂಥ ಒಂದು ಏನು ನಾವೊಂದು ನಿಮ್ಮ ಎಲ್ಲ ಇಶ್ಯೂಸನ್ನು ಸಾಲ್ವ್ ಮಾಡಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ ಅಂತ ಸೊ ಹೇಳಿದ್ದಾರೆ. ಇದಿಷ್ಟು. ಸೊ ಯಾವ ಡೇಟಲ್ಲಿ, ಮೂರನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎನ್ ಸಿ ಟಿ ಬಂದು ಅಲ್ಲಿಂದ ಬಂದಂಥ ಒಂದು ಕಾಪಿಲಿರ್ತಕ್ಕಂಥ ಕೆಲವೊಂದು ಅಂಶಗಳು. ಇಲ್ಲಿ ಎಲ್ಲಿಯೂ ಕೂಡ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಪಿ ಜಿ ಕಂಪಲ್ಸರಿ ಅಂತ ಹೇಳಿಲ್ಲ, ಹಾಗೆಯೇ ಟಿ ಇ ಟಿ ಕಂಪಲ್ಸರಿ ಅಂತ ಹೇಳಿಲ್ಲ. ಅವ್ರು ಹೇಳಿರೋದೇನು, ಗ್ರೇಡ್ ಟ್ವೆಲ್ತ್ ತನಕ ನಾವು ವಿಸ್ತಾರ ಮಾಡಬೇಕು, ಅದಕ್ಕೇನು ಮಾಡಬೇಕು, ನೀವು ಅದನ್ನು ಇಂಪ್ಲಿಮೆಂಟೇಷನ್ ಮಾಡಿ ಅಂತ ಹೇಳಿರೋದು ಹೊರತು ಇಲ್ಲಿ ಯಾವುದೇ ಕಾರಣಕ್ಕೂ ಪಿ ಜಿ ಆಗಲಿ ಟಿ ಇ ಟಿ ಆಗಲಿ ಕಂಪಲ್ಸರಿ ಅಂತ ನಿಮಗೆ ಎಲ್ಲೂ ಉಲ್ಲೇಖ ಮಾಡಿಲ್ಲ. ಇನ್ ಕೇಸ್ ಏನಾದರೂ ಸೆಂಟ್ರಲ್ ಗೌರ್ಮೆಂಟ್ನವರ ಒಂದು ಡೈರೆಕ್ಷನ್ಸ್ಗೆ ಒಂದು ಪೂರಕವಾಗಿ ಸ್ಟೇಟಲ್ಲಿ ಏನಾದರೂ ಹೊಸ ಶಿಕ್ಷಣ ನೀತಿ, ನ್ಯೂ ಎಜುಕೇಷನ್ ಪಾಲಿಸಿ ಗ್ರ್ಯಾಂಟ್ ಆದರೆ ಅಥವಾ ಎಕ್ಸಿಕ್ಯೂಟ್ ಮಾಡೋದು ಆದರೆ ಖಂಡಿತವಾಗ್ಲೂ ಆಫ್ಟರ್ ಎನ್ ಇ ಪಿ ನಿಮಗೆ ಪಿ ಜಿನೂ ಕಂಪಲ್ಸರಿ ಆಗುತ್ತೆ and T E T exam compulsory ಆಗುತ್ತೆ. ಯಾಕೆಂದರೆ ಇವೆಲ್ಲವೂ ಕೂಡ ಸ್ವಲ್ಪ ಕ್ವಾಲಿಟೇಟಿವ್ ಎಜುಕೇಷನ್ಸ್ ಕೊಡಲಿಕ್ಕೆ I think ವಿಸ್ತ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿರೋದ್ರಿಂದ ಸ್ಟೇಟ್ ಮತ್ತು ಸೆಂಟ್ರಲ್ ಡೈರೆಕ್ಷನ್ಸಲ್ಲಿ so may be N E P ಬಂತು ಅಂದರೆ ಸೊ ಅಫ್ಕೋರ್ಸ್ ಪಿ ಜಿನೂ ಆಗ ನಿಮಗೆ ಕಂಪಲ್ಸರಿ ಆಗುತ್ತೆ, ಟಿ ಇ ಟಿನೂ ಕಂಪಲ್ಸರಿ ಆಗುತ್ತೆ. ಇನ್ ಕೇಸ್ ಬರಲಿಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಎರಡು ಸಾವಿರದ ಹದಿನಾರರ ಒಂದು ಸಿ ಎನ್ ಆರ್ ರೂಲ್ ಏನಿತ್ತು ಎಚ್ ಎಸ್ ಟಿ ಆರ್ಗೆ ಸಂಬಂಧಪಟ್ಟಾಗೆ, ಸೊ ಅದೇ ಒಂದು ರೂಲ್ ಏನಾಗುತ್ತೆ ಇಲ್ಲಿ ಕಂಟಿನ್ಯೂ ಆಗುತ್ತೆ, ಅದು ನಿಮಗೆ ಗಮನಕ್ಕಿರಲಿ. ಸೊ ಮತ್ತೊಂದು ಸಲ ಹೇಳ್ತಾ ಇದ್ದೀನಿ ನೋಡಿ, ಮೂರನೇ ತಾರೀಕು ಎರಡನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಬಂದಿದ್ದಂಥ ಒಂದು ಕಾಪಿಯಲ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ನಿಮಗೆ T E T exam compulsory ಅಂತ ಹೇಳಿಲ್ಲ. ಅಂದರೆ ಗ್ರೇಡ್ ಟ್ವೆಲ್ತ್ ತನಕ ವಿಸ್ತಾರ ಮಾಡಲಿಕ್ಕೆ ಹೇಳಿದ್ರೆ ಅಷ್ಟೇ, ಎಜುಕೇಷನ್ ಇನ್ನೂ ಕೂಡ ಕ್ವಾಲಿಟೇಟಿವ್ ಬರಲಿ ಅನ್ನೋ ಉದ್ದೇಶವನ್ನು ಇಟ್ಕೊಂಡು ಅದನ್ನು ಇಲ್ಲಿ ವಿಸ್ತಾರ ಮಾಡಿದ್ದಾರೆ. ಮತ್ತು ಎನ್ ಇ ಪಿ ಏನೆಲ್ಲ ಕೆಲವೊಂದು ಗುರಿಗಳನ್ನು ಹೊಂದಿದೆ ಅನ್ನೋದ್ರ ಬಗ್ಗೆ ಉಲ್ಲೇಖ ಮಾಡಿದ್ದಾರೆ. ಅದ್ರ ಬಿಟ್ಟರೆ ನಿಮಗೆ ಎಲ್ಲೂ ಕಂಪಲ್ಸರಿ ಅಂತ ಹೇಳಿಲ್ಲ ಇಲ್ಲಿ.